Audio Jungle. Audio Jungle.
ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ತಮಗೆಲ್ಲ ಗೊತ್ತಿರುವ ಹಾಗೆ ಬರುವ 13/12/2024ರಂದು ಬೆಳಗಾವಿಯ SuvarnaSoudha ದ ಮುಂದೆ ನಮ್ಮ ವಿಶೇಷ ಚೇತನ ಗೌರವಧನ ಕಾರ್ಯಕರ್ತರ ಪ್ರತಿಭಟನೆ ಹಮ್ಮಿಕೊಂಡಿರುವುದು ತಮಗೆಲ್ಲರಿಗೂ ಗೊತ್ತಿರುವ ವಿಷಯ. ಈ ಒಂದು ಪ್ರತಿಭಟನೆಗೆ ಸಂಬಂಧಪಟ್ಟಂತೆ, ಅಂದರೆ ಈ ಪ್ರತಿಭಟನೆಯನ್ನು ನಿಲ್ಲಿಸಲು ಯಾರೋ ಒಂದು ಕುತಂತ್ರವನ್ನು ರೂಪಿಸಿದ್ದು, ಈ ಬಗ್ಗೆ ನಮ್ಮ ರಾಜ್ಯದ ಮೂರು ಸಂಘಟನೆಯ ನಾಯಕರು ಒಂದು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಆ ಕುರಿತು ಒಂದು ಸುದ್ದಿ ಬರ್ತಾ ಇದೆ, ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋವನ್ನು ಲೈಕ್ ಕೊಡಿ. ಪ್ರತಿದಿನ ವಿಶೇಷ ಚೇತನರ ವಾರ್ತೆಯನ್ನು ತಪ್ಪದೇ ವೀಕ್ಷಿಸಿ. ತಮಗೆಲ್ಲ ಗೊತ್ತಿರುವ ಹಾಗೆ ಇಂದು ಬೆಳಗ್ಗೆಯಿಂದ ಅಥವಾ ನಿನ್ನೆಯಿಂದ ಎಲ್ಲ ವಾಟ್ಸಪ್ ಗ್ರೂಪ್ಗಳಲ್ಲಿ, ನಮ್ಮ ವಿಶೇಷ ಚೇತನ ವಾಟ್ಸಪ್ ಗ್ರೂಪ್ಗಳಲ್ಲಿ ಒಂದು ಪತ್ರ ಹರಿದಾಡ್ತಾ ಇದೆ. ಆ ಪತ್ರವನ್ನು ತಾವು ಸೂಕ್ಷ್ಮವಾಗಿ ಗಮನಿಸಿದರೆ ಅದರಲ್ಲಿ ಕೆಲವು ತಾವಾಗಿ ಸೃಷ್ಟಿಸಿರ್ತಕ್ಕಂಥ ಆದೇಶವನ್ನು, ಅಂದರೆ ಆದೇಶ ಅಂತ ಹೇಳಿದರೂ ತಪ್ಪಾಗುತ್ತೆ, ಅದು ಸೂಚನೆಯನ್ನು ಬರೆದಿದ್ದಾರೆ. ಆದರೂ ಆ ಕುರಿತು ಒಂದು ಸ್ಪಷ್ಟೀಕರಣವನ್ನು ಮೊದಲು ಇವತ್ತು ಬೆಳಗ್ಗೆ ಸುಮಾರು 8 ಗಂಟೆಗೆ ನಮ್ಮ ನವ ಕರ್ನಾಟಕ ವಿಕಲಚೇತನ VRW URW MRW ರಾಜ್ಯ ಒಕ್ಕೂಟದ ಸಂಸ್ಥಾಪಕ ಒಕ್ಕೂಟದ ಅಧ್ಯಕ್ಷರಾದ ಶ್ರೀ ಅಂಬಾಜಿ ಮೇಟಿಯವರು ನಮಗೊಂದು ಪತ್ರವನ್ನು ಕಳಿಸ್ಕೊಟ್ಟಿದ್ದಾರೆ. ಅದನ್ನು ಮೊದಲು ನಿಮಗೆ ಹೇಳ್ತೀನಿ, ನಂತರ ಬೇರೆ ನಮ್ಮ ಒಕ್ಕೂಟದವರು ಕೂಡ ಒಂದು ಪತ್ರವನ್ನು ಹಾಕಿದ್ದಾರೆ. ಮೊದಲು ಅವರು ಬರೀತಾರೆ, ಗೌರವಾನ್ವಿತ ಪುನರ್ವಸತಿ ಕಾರ್ಯಕರ್ತ ಬಂಧುಗಳೇ, ತಮಗೆಲ್ಲರಿಗೂ ಶುಭೋದಯ. ಕೇವಲ ಒಂದೆರಡು ಮಾತುಗಳನ್ನು ತಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ. ಮೊದಲನೇದಾಗಿ, ದಿನದಿಂದ ದಿನಕ್ಕೆ ನಮ್ಮ ನವಕರ್ನಾಟಕ ಸಂಘಟನೆ ಬೆಳೆಯುತ್ತಿರುವ ರೀತಿಯನ್ನು ಕಂಡು ಕೆಲವು ವಿಕ್ಷಿಪ್ತ ಮನಸ್ಸಿನ ವ್ಯಕ್ತಿಗಳು ಸಹಿಸಿಕೊಳ್ಳಲಾಗದೆ ಹೊಟ್ಟೆಕಿಚ್ಚು ಕಾಡುತ್ತಿದೆ. ಹೀಗಾಗಿ ಇನ್ನಿಲ್ಲದ ಕಿತಾಪತಿ ಮಾಡುತ್ತಾ ಬರುತ್ತಿದ್ದಾರೆ. ಇಂಥದ್ದೇ ಕಿತಾಪತಿಯನ್ನು ನಿನ್ನೆಯೂ ಮಾಡಿದ್ದಾರೆ. ಅದೇನು ಗೊತ್ತಾ? ಬೆಳಗಾವಿಯಲ್ಲಿ 13/12/2024ರಂದು ನಮ್ಮ ಸಂಘದ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲು ಉದ್ದೇಶಿಸಿರುವ ಒಂದು ದಿನದ ಧರಣಿ ಸತ್ಯಾಗ್ರಹದಲ್ಲಿ ಪುನರ್ವಸತಿ ಕಾರ್ಯಕರ್ತರು ಪಾಲ್ಗೊಳ್ಳದಂತೆ ಮಾನ್ಯ ನಿರ್ದೇಶಕರು ಆದೇಶ ಹೊರಡಿಸಿದ್ದಾರೆಂಬ ವದಂತಿ ಹಬ್ಬಿಸಿದ್ದಾರೆ. ಆದರೆ ತಮಗೆಲ್ಲರೂ ಸ್ಪಷ್ಟಪಡಿಸುವುದೇನೆಂದರೆ, ಮಾನ್ಯ ಗೌರವಾನ್ವಿತ ನಿರ್ದೇಶಕರು ಅಂತಹ ಯಾವುದೇ ಆದೇಶವನ್ನು ಇದುವರೆಗೆ ಹೊರಡಿಸಿಲ್ಲ ಎಂದು ಸ್ವತಃ ಮಾನ್ಯ ಜಂಟಿ ನಿರ್ದೇಶಕರು ನನಗೆ ಸ್ವತಃ ದೂರವಾಣಿ ಕರೆ ಮಾಡಿ ಸ್ಪಷ್ಟಪಡಿಸಿದ್ದಾರೆ. ಇಷ್ಟಕ್ಕೂ ಬೆಳಗಾವಿಯಲ್ಲಿ ವಿಧಾನಮಂಡಲ ಅಧಿವೇಶನ ನಡೆಯುತ್ತಿರುವ ಹಿನ್ನೆಲೆಯಲ್ಲಿ ಇಲಾಖೆಯ ಯಾವುದೇ ಸರ್ಕಾರಿ ಸಿಬ್ಬಂದಿ, ಇಲ್ಲಿ ಗಮನಿಸಬೇಕಾದ ವಿಷಯ, ಸರ್ಕಾರಿ ಸಿಬ್ಬಂದಿ ರಜೆ ಪಡೆಯುವಂತಿಲ್ಲ ಎಂದು ಸೂಚಿಸಿದ್ದಾರೆ ಹೊರತು ಕಾರ್ಯಕರ್ತರು ರಜೆ ಪಡೆಯುವಂತಿಲ್ಲ ಎಂದು ಎಲ್ಲೂ ಹೇಳಿಲ್ಲ ಎಂದು ಮಾನ್ಯ ಜಂಟಿ ನಿರ್ದೇಶಕರು ಆದೇಶ ಪತ್ರದ ಸಾರಾಂಶವನ್ನು ನನಗೆ ಮನದಟ್ಟು ಮಾಡಿಸಿದ್ದಾರೆ. ಮೇಲಾಗಿ ಕನಿಷ್ಠ ವೇತನಕ್ಕೆ ಒತ್ತಾಯಿಸಿ ಹೋರಾಟ ನಡೆಸುವುದು ಪುನರ್ವಸತಿ ಕಾರ್ಯಕರ್ತರ ಸಾಂವಿಧಾನಿಕ ಹಕ್ಕು, ಅದನ್ನು ಕಸಿದುಕೊಳ್ಳುವ ಹಕ್ಕು ನಮ್ಗೆ ಯಾರಿಗೂ ಇಲ್ಲ ಎಂದು ಅತ್ಯಂತ ವಿನಮ್ರವಾಗಿ ಸಹೃದಯಿ ಜಂಟಿ ನಿರ್ದೇಶಕರು ನನಗೆ ಸ್ಪಷ್ಟಪಡಿಸಿ ದೂರವಾಣಿ ಕಡೆ ಮಾಡಿರುತ್ತಾರೆ. ಈಗ ಅಸಲಿ ವಿಷಯಕ್ಕೆ ಬರುವುದಾದರೆ, ಮಾನ್ಯ ನಿರ್ದೇಶಕರ ಪತ್ರದಲ್ಲಿ ಕಾರ್ಯಕರ್ತರು ಯಾರೂ ಪ್ರತಿಭಟನೆಗೆ ಹೋಗಬೇಡಿ ಎಂದು ಬರೆದಿಲ್ಲ ಎಂಬುದು ಈಗ ಸ್ಪಷ್ಟವಾದಂತಾಗಿದೆ. ಆದರೆ ಗೌರವಾನ್ವಿತ ನಿರ್ದೇಶಕರ ಪತ್ರದ ಮೇಲೆ ಯಾರೋ ಕೆಲವು ಅಪಪಾರಿ ಕಿಡಿಗೇಡಿಗಳು ಹಸಿರು ಇಂಕ್ ಬಳಸಿ ಬರೆದು ನಮ್ಮ ಹೋರಾಟವನ್ನು ಹತ್ತಿಕ್ಕುವ, ನಮ್ಮ ಮನೋಸ್ಥೈರ್ಯವನ್ನು ನೆಲಕಚ್ಚಿಸುವ ವಿಕೃತ ಪ್ರಯತ್ನವನ್ನು ಮಾಡಿದ್ದಾರೆ ಎಂಬುದು ಈಗ ಖಚಿತವಾಗಿದೆ. ಈ ಹಿನ್ನೆಲೆಯಲ್ಲಿ ಸಂಘದ ಸಂಸ್ಥಾಪಕನಾಗಿರುವ ನಾನು ಹಾಗೂ ರಾಜ್ಯಾಧ್ಯಕ್ಷರಾಗಿರುವ ಶ್ರೀ ಫಕೀರ್ಗೌಡ ಪಾಟೀಲ್ ಅವರು ಚರ್ಚಿಸಿ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ. ಏನೆಂದರೆ, ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ನಿರ್ದೇಶಕರ ಪತ್ರದ ಸಾರಾಂಶವನ್ನು ತಪ್ಪಾಗಿ ಅರ್ಥೈಸುವ ಹುಂಬ ಪ್ರಯತ್ನ ಮಾಡುವ ಮೂಲಕ ಮಾನ್ಯ ನಿರ್ದೇಶಕರ ಪತ್ರದ ಮೇಲೆ ಹಸಿರು ಇಂಕ್ ಬಳಸಿ ಕೈಬರಹ ಮೂಲಕ ಅಮಾಯಕ ಕಾರ್ಯಕರ್ತರು ಹಾದಿ ತಪ್ಪುವಂತೆ ಮಾಡಿದ ಉದ್ದೇಶಪೂರ್ವಕ ತಪ್ಪಿಗಾಗಿ ಸೈಬರ್ ಕ್ರೈಂ ಠಾಣೆಯಲ್ಲಿ ದೂರು ದಾಖಲಿಸುವ ಕುರಿತು ಪರಿಶೀಲಿಸುತ್ತಿದ್ದೇವೆ. ಈ ನಿಟ್ಟಿನಲ್ಲಿ ಮುಂದಿನ 2 ದಿನಗಳಲ್ಲಿ ಖಚಿತ ನಿರ್ಧಾರ ಕೈಗೊಂಡು ನಮ್ಮ ಸಂಘದ ವಿರುದ್ಧ ಪಿತೂರಿ ನಡೆಸುತ್ತಿರುವ ವ್ಯಕ್ತಿಯನ್ನು ಬೆತ್ತಲೆಗೊಳಿಸಿ ಹಾದಿಗೆ ತರುವ ಪ್ರಯತ್ನ ಮಾಡಲಿದ್ದೇವೆ. ಈಗ ನಮ್ಮ ಗೌರವಾನ್ವಿತ ಕಾರ್ಯಕರ್ತರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ದಿನಾಂಕ 13/12/2024ರಂದು ಬೆಳಗಾವಿಯಲ್ಲಿ ನಡೆಯಲಿರುವ ಹೋರಾಟಕ್ಕೆ ಸನ್ನದ್ಧರಾಗಿ ಆಗಮಿಸುವಂತೆ ಕೋರುತ್ತಿದ್ದೇನೆ. ಕೊನೆಯದಾಗಿ ಒಂದು ಮಾತು, ಐರಾವತ ರಾಜ ಠೀವಿಯಿಂದ ನಡೆಯುವಾಗ ಬೀದಿ ನಾಯಿಗಳು ಸಹಜವಾಗಿಯೇ ಬೊಗಳುತ್ತವೆ. ಹಾಗಂತ ಆ ನಾಯಿಗಳ ಬಗ್ಗೆ ಐರಾವತ ತಲೆಕೆಡಿಸಿಕೊಳ್ಳುವ ಗೋಜಿಗೆ ಹೋಗುವುದಿಲ್ಲ. ನಮ್ಮ ನವಕರ್ನಾಟಕ ಸಂಘದ ಬೆನ್ನಿಗೆ ಸಾವಿರಾರು ಕಾರ್ಯಕರ್ತರು ಬೆನ್ನ ಹಿಂದಿನ ಬೆಳಕಾಗಿ ನಿಂತಿದ್ದಾರೆ ಎಂಬುದು ತೃಪ್ತಿ, ಭರವಸೆ ನನಗಿದೆ. ನೀವೆಲ್ಲರೂ ಇರುವಾಗ ನಮ್ಮ ಸಂಘ ಐರಾವತದಂತೆ ಭರವಸೆಗಳನ್ನು, ಹೆಜ್ಜೆಗಳನ್ನು ಇಡುವುದರಲ್ಲಿ ಸಂಶಯವಿಲ್ಲ. ದಯವಿಟ್ಟು ಬೆಳಗಾವಿಗೆ ಸುನಾಮಿಯಂತೆ ಬನ್ನಿ, ಕನಿಷ್ಠ ವೇತನಕ್ಕಾಗಿ ನಮ್ಮ ಧ್ವನಿ ಒಗ್ಗೂಡಿಸೋಣ ಅಂತ ಹೇಳ್ಬಿಟ್ಟು ಡಾಕ್ಟರ್ ಅಂಬಾಜಿ ಮೇಟಿ, ಸಂಸ್ಥಾಪಕರು, ನವಕರ್ನಾಟಕ MRW VRW URW ವಿಕಲಚೇತನ ಗೌರವಧನ ಕಾರ್ಯಕರ್ತರ ಸಂಘದ ಅಧ್ಯಕ್ಷರು ಸ್ಪಷ್ಟೀಕರಣವನ್ನು ನೀಡಿದ್ದಾರೆ. ಅದೇ ರೀತಿ ಪ್ರವೀಣ್ ನಾಯಕ್ ಅವರು ಕೂಡ, ಅಂದರೆ ಅವ್ರದ್ದು ಕೂಡ URW VRW ರಾಜ್ಯ ಸಂಘಟನೆ ಇದೆ, ಅವರು ಕೂಡ ಈ ಒಂದು ಪತ್ರದ ಕುರಿತು ತನಿಖೆ ಆಗಬೇಕು, ಈ ರೀತಿ ನಿರ್ದೇಶಕರು ಹೇಳೇ ಇಲ್ಲ ಅಂದಮೇಲೆ ಇವರು ಯಾಕೆ ಬರೆದಿದ್ದಾರೆ ಅಂತ ಹೇಳ್ಬಿಟ್ಟು ಅವರು ಕೂಡ ಒಂದು ಮಾತನ್ನು ಹೇಳಿಕೆ ಕೊಟ್ಟಿದ್ದಾರೆ ಸ್ನೇಹಿತರೆ.
ಮುಂದುವರೆದು ಶ್ರೀಯುತ ಪ್ರವೀಣ್ ನಾಯಕ್ ಅವರು ತಿಳಿಸ್ತಾರೆ, ನಮ್ಮ ಕಾರ್ಯಕರ್ತರಿಗೆ ಏನೇ ತೊಂದರೆ ಆದರೂ ನಿಮ್ಮ ಬೆನ್ನ ಹಿಂದೆ ರಕ್ಷಣೆಗೆ ನಮ್ಮ ರಾಜ್ಯ ಸಮಿತಿ ಮತ್ತು ನಾವು ಕರ್ನಾಟಕ ಸಮಿತಿ ಇರುತ್ತದೆ. ನಿನ್ನೆ ಆ ಒಂದು ಲೆಟರ್ ಗ್ರೂಪ್ಗೆ ಬಂದ ತಕ್ಷಣ ಸ್ನೇಹಿತ ಅಂಬಾಜಿ ಮೇಟಿ ಮತ್ತು ಫಕೀರ್ಗೌಡ ಪಾಟೀಲ್ಗೆ ತಿಳಿಸಿದ್ದೆ. ಅವರು ತಕ್ಷಣ ಫೋನ್ನಲ್ಲಿ ಡೈರೆಕ್ಟರ್ನ ಸಂಪರ್ಕಿಸಿದ್ದಾರೆ. ಈ ಲೆಟರ್ ಹಾಕಿದವರು ಯಾರು ಎಂಬುದು ನನಗೆ ಗೊತ್ತಿಲ್ಲ ಎಂದು ತಿಳಿಸಿದ್ದಾರಂತೆ. ಬೆಳಗಾವಿ ಸ್ಟ್ರೈಕ್ ಹತ್ತಿಕ್ಕಲು ಯಾರೋ ಮಾಡಿದ ಕುತಂತ್ರ ಇದು, ಯಾರೂ ಇದಕ್ಕೆ ಭಯಪಡಬೇಡದು. ನಾಡಿದ್ದು 13ಕ್ಕೆ ರಾಜ್ಯದ ಎಲ್ಲ ಕಾರ್ಯಕರ್ತರು ಬೆಳಗಾವಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಏನೇ ಸಮಸ್ಯೆ ಬಂದರೂ ನಾವು ನಿಮ್ಮ ಜೊತೆಗೆ ಇದ್ದು ಎಲ್ಲ ಸರಿ ಮಾಡುತ್ತೇವೆ ಎಂದು ಸಹ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಪ್ರವೀಣ್ ನಾಯಕ್ ಸುಳ್ಯ ಅವರು ಕೂಡ ಒಂದು ಸ್ಪಷ್ಟೀಕರಣವನ್ನು ಕೊಟ್ಟಿದ್ದಾರೆ. ಮುಂದುವರೆದು ಈಗ ಇನ್ನು ಒಂದು 15 ನಿಮಿಷ ಹಿಂದೆ ರಾಜ್ಯ ಸಮಿತಿಯ ಕಾರ್ಯದರ್ಶಿಗಳು ಕೂಡ, ಪ್ರಧಾನ ಕಾರ್ಯದರ್ಶಿಗಳು ಕೂಡ ಒಂದು ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ ನಮ್ಮ ಗ್ರೂಪಲ್ಲಿ. ಅದೇನಪ್ಪ ಅಂದರೆ, ಮಾನ್ಯ ಎಲ್ಲ ಕಾರ್ಯಕರ್ತ ಬಂಧುಗಳೇ, ಇದು ಯಾರೋ ರಾಜ್ಯ ಒಕ್ಕೂಟದ ಅಹೋರಾತ್ರಿ ಪ್ರತಿಭಟನಾ ಧರಣಿಯನ್ನು ಹತ್ತಿಕ್ಕುವ ಸಲುವಾಗಿ ತಿರುಚಿ ಸೃಷ್ಟಿಸಿರುವಂಥ ಹುನ್ನಾರ ಆಗಿರುತ್ತದೆ. ಆದರೆ ಇಂತಹ ಲೆಟರ್ಗಳಿಗೆ ತಲೆ ಕೆಡಿಸಿಕೊಳ್ಳದೆ ಸಾಗರೋಪಾದಿಯಲ್ಲಿ ಕಾರ್ಯಕರ್ತರ ನೌಕರರು ಪ್ರತಿಭಟನೆಯಲ್ಲಿ ಸೇರಿದ್ದು ಇತಿಹಾಸ. ಇದು ಈವರೆಗೆ ರಾಜ್ಯ ಒಕ್ಕೂಟದ ಗಮನಕ್ಕೆ ಬಂದಿರಲಿಲ್ಲ. ಇದನ್ನು ಮಾನ್ಯ ನಿರ್ದೇಶಕರ ಕಚೇರಿಯಿಂದ ಮಾಡಿಲ್ಲ ಎಂಬುದಾದರೆ ಕೂಡಲೇ ಆದೇಶವನ್ನು ತಿದ್ದಿದವರ ಮೇಲೆ ಶಿಸ್ತು ಕ್ರಮ ಹಾಗೂ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕೆಂದು ಈ ಮೂಲಕ ಮಾನ್ಯ ನಿರ್ದೇಶನಾಲಯಕ್ಕೆ ಆಗ್ರಹಿಸುತ್ತೇನೆ. ಕೃಷ್ಣಪ್ಪ ಎಸ್, ರಾಜ್ಯ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ ವಿಕಲಚೇತನರ ಹಾಗೂ MRW, VRW, URW ಕಾರ್ಯಕರ್ತರ ರಾಜ್ಯ ಒಕ್ಕೂಟ ಅಂತೇಳ್ಬಿಟ್ಟು ಅವರು ಕೂಡ ಸ್ಪಷ್ಟೀಕರಣ ಬರೆದು. ಏನೇ ಆಗಲಿ ಸ್ನೇಹಿತರೆ, ಮೂರೂ ಸಂಘಟನೆಯವರು ತಮ್ಮ ತಮ್ಮ ನಿಲುವನ್ನು ಇಲ್ಲಿ ವ್ಯಕ್ತಪಡಿಸಿದರೆ ನಮ್ಮ ಕಾರ್ಯಕರ್ತರು ಯಾವುದೇ ಕಾರಣಕ್ಕೂ ಭಯಪಡುವ ಅಗತ್ಯವಿಲ್ಲ. ಏನು ನಮ್ಮ ಸಂಘಟನೆಗಳು ನಮ್ಮ ಒಂದು ಖಾಯಮಾತಿ ಹಾಗೂ ಸೇವಾ ಭದ್ರತೆಗಾಗಿ ಅವಿರತ ಪ್ರಯತ್ನ ಮಾಡ್ತಾ ಇದ್ದಾರೆ. ಆ ಪ್ರಯತ್ನಕ್ಕೆ ತಮ್ಮೆಲ್ಲರ ಸಹಕಾರ, ತಮ್ಮೆಲ್ಲರ ಬೆಂಬಲ ಹೀಗೆ ಇರಲಿ. ಬರ್ತಕ್ಕಂಥ ಪ್ರತಿಭಟನೆ ಯಶಸ್ವಿಯಾಗಿ ನಮಗೆ ಆದಷ್ಟು ಬೇಗ ಬರುವಂಥ ದಿನದಲ್ಲಿ ಸಿಹಿ ಸುದ್ದಿ ಸಿಗಲಿ ಅಂತೇಳ್ಬಿಟ್ಟು ನಾವು ಕೂಡ ಆಶಿಸ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಹೆಚ್ಚಿನ ಸಂಖ್ಯೆಯಲ್ಲಿ ತಾವೆಲ್ಲರೂ ಭಾಗವಹಿಸಿ ಪ್ರತಿಭಟನೆಯನ್ನು ತಾವು ಯಶಸ್ವಿ ಮಾಡಬೇಕು ಅಂತೇಳ್ಬಿಟ್ಟು ನಾನು ಸಹ ಕೋರ್ತಾ ಇದ್ದೇನೆ.